ಎಲ್ಲರಿಗೂ ನಮಸ್ಕಾರ, Onekarnataka ಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋನ ನಾನು ನಿಮಗೆ PM Kisan ಹದಿನೆಂಟನೇ ಕಂತು Amount ಬರಬೇಕು, ಅದು ಯಾವಾಗ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹದಿನೇಳನೇ ಕಂತು ಏನಿದೆ ಅದು ಆಲ್ರೆಡಿ ರೈತರ ಅಕೌಂಟ್ಗೆ ಒಂದು ಕ್ರೆಡಿಟ್ ಆಗಿದೆ, ಅಂದರೆ ಬಂದಾಗಿದೆ, ಓಕೆನಾ. ಸೊ ಇವಾಗ ಹದಿನೆಂಟನೇ ಕಂತು ಬರಬೇಕು. PM Kisan ಯೋಜನೆ ಇದು ದೇಶದ ರೈತರಿಗೆ ಒಂದು ಆರ್ಥಿಕ ಪ್ರಯೋಜನಗಳನ್ನು ಒದಗಿಸುತ್ತದೆ. ಅದು ಎಷ್ಟೇ Amount ಬರಲಿ ಅದರಿಂದ ಸ್ವಲ್ಪ ಉಪಯೋಗ ಆಗ್ತಿದೆ ರೈತರಿಗೆ ಅಂತ raitharu ಕೂಡ ಇದ್ರ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಸೊ ಏನು ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇದೆ, ಅದು ರೈತರ ಖಾತೆಗೆ ವರ್ಷಕ್ಕೆ ಆರು ಸಾವಿರ ಜಮಾ ಮಾಡ್ತಾರೆ, ಅಂದರೆ ವರ್ಷಕ್ಕೆ ಆರು ಸಾವಿರ ಹಾಕ್ತಾರೆ. ಸೊ ಈ ಮೊತ್ತವನ್ನು ಕಂತುಗಳ ಕಂತುಗಳ ರೀತಿಯಲ್ಲಿ ರೈತರಿಗೆ ಜಮಾ ಮಾಡ್ತಾರೆ, ಓಕೆನಾ. ಪ್ರತಿ ಕಂತಿನಲ್ಲೂ ಎರಡು ಸಾವಿರ ರೂಪಾಯಿ ಆಗ್ತಾ ಬಂದಿದ್ದಾರೆ. ಸೊ PM Kisan ಆದರೆ ಸರ್ಕಾರ ಜೂನ್ನಲ್ಲಿ ರೈತರ ಖಾತೆಗೆ ಹದಿನೇಳನೇ ಕಂತಿನ ಜಮಾ ಮಾಡಿರೋದು ಗೊತ್ತಾಗಿದೆ, ಆಲ್ರೆಡಿ ಬಂದಿದೆ. ಸೊ ಬಂದಿಲ್ಲ ಅಂದರೆ ನೀವು ಯಾಕೆ ಬಂದಿಲ್ಲ ಅಂತ ನೀವು ಹತ್ತಿರವಾದ ಕೃಷಿ ಇಲಾಖೆಗೆ ಕೂಡ ವಿಸಿಟ್ ಮಾಡಿ ನೀವು ಚೆಕ್ ಮಾಡ್ಕೋಬೋದು, ಅಥವಾ ವೆಬ್ಸೈಟ್ಗೆ ಲಾಗಿನ್ ಆಗಿ ಕೂಡ ನೀವು ಚೆಕ್ ಮಾಡ್ಬೋದು. ಇದೇ ರೀತಿ PM Kisan ಹದಿನೇಳನೇ ಕಂತಿನಿಂದ ಹನ್ನೊಂದು ಕೋಟಿ raitharu raitharu ಪ್ರಯೋಜನ ಪಡೆದಿದ್ದಾರೆ ಅಂತ ತಿಳಿಸಿದ್ದಾರೆ. ಸೊ ಇದೀಗ ಹದಿನೆಂಟನೇ ಕಂತಿನ Amount ಯಾವಾಗ ಬರುತ್ತೆ ಅಂತ ತುಂಬ ಜನ raitharu ಕಾಯ್ತಿದ್ದಾರೆ. ಸೊ ಕೆಲವೊಬ್ಬರು ಈಗ ದೊಡ್ಡ ಒಂದು ಮಟ್ಟದ raitharu ಏನಾಗಿರುತ್ತೆ, ಅವ್ರಿಗೆ ಲಾಭ ಬಂದಿರುತ್ತೆ. ಸೊ ಅವ್ರಿಗೆ ಯಾವುದೇ ರೀತಿ ಈ ಥರ ಒಂದು ಹಣದ ಮೇಲೆ ಬೆಂಬಲ ಆಗಿರಲ್ಲ. ಬಟ್ ಚಿಕ್ಕ ಪುಟ್ಟ ರೈತರುಗಳಿಗೆ ಇದು ತುಂಬ ಅನುಕೂಲ ಆಗುತ್ತೆ. ಹದಿನೆಂಟನೇ ಕಂತು ಯಾವಾಗ ಬರುತ್ತೆ ಅಂದರೆ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಲ್ಲಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ರೈತರ ಖಾತೆಗೆ ಹಣ ಬರುತ್ತೆ, ಓಕೆನಾ. ಹದಿನೇಳನೇ ಕಂತು ಜೂನಲ್ಲಿ ಬಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಅಂತ ಹೇಳಿದ್ದಾರೆ. ಸೊ ಅದನ್ನೇ ಅವರು ಇಂತಹ ಪರಿಸ್ಥಿತಿಯಲ್ಲಿ PM Kisan ಹದಿನೆಂಟನೇ ಕಂತು ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಬರುವ ನಿರೀಕ್ಷಿದೆ ಅಂತ ಮಾಧ್ಯಮಗಳು ವರದಿ ಮಾಡಿದೆ, ಓಕೆನಾ. ಸೊ ನಿಮಗೆ Amount ಬಂದರೆ ಇದು ಅಕ್ಟೋಬರಲ್ಲಿ ಅಥವಾ ನವಂಬರಲ್ಲಿ ಫಸ್ಟಲ್ಲಿ ನಿಮಗೆ ಬರುತ್ತೆ, ನವಂಬರ್ ಫಸ್ಟ್ ಅಥವಾ ಫಿಫ್ಟೀನ್ ಡೇಸ್ ಒಳಗಡೆ, ಓಕೆನಾ, ಹದಿನೈದು ದಿನದ ಒಳಗಡೆ ಬರುತ್ತೆ ನಿಮಗೆ. ಸೊ ನಿಮಗೆ ಅಕ್ಟೋಬರ್ ಅಥವಾ ಒಟ್ಟು ನವಂಬರಲ್ಲಿ ಬರುವ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಈ ಯೋಜನೆಯ ಲಾಭ ಪಡೆಯಲು ನೀವು ಅರ್ಜಿ ಸಲ್ಲಿಸಿದರೆ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಒಮ್ಮೆ ಪರಿಶೀಲಿಸಬೇಕು. ಸೊ ನೀವೇನಾದರೂ ಇದಕ್ಕೆ ಪಟ್ಟಿ ಅರ್ಜಿ ಸಲ್ಲಿಸಿದ್ದೀವಿ, ನಾವು ಅಪ್ಲಿಕೆ ಅಪ್ಲೈ ಮಾಡಿದ್ದೀವಿ ಅಂದರೆ ನೀವು ಇದನ್ನು ಚೆಕ್ ಮಾಡ್ಬೋದು. ಹೇಗೆ ನಾನು ಅದನ್ನು ತಿಳಿಸ್ಕೊಡ್ತೀನಿ ನೋಡಿ. ಅಧಿಕೃತ Website ಇದೆ, ಓಕೆನಾ, P M Kisan dot G O V dot in ಅಂತ. ಈ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದನ್ನು ಕಾಪಿ ಮಾಡಿ ನೀವು ಚೆಕ್ ಮಾಡಿದ್ರೆ, ನೀವು ಗೂಗಲ್ಗೆ ಹೋಗಿ ಪೇಸ್ಟ್ ಮಾಡಿದ್ರೆ ಡೈರೆಕ್ಟ್ ಅದು ವೆಬ್ಸೈಟಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೋ your status ಅಂತ ಇದೆ, ನಾನು ಅದನ್ನು ನಿಮ್ಗೆ ತೋರಿಸ್ತೀನಿ ಇವಾಗ ಹೇಗೆ ಚೆಕ್ ಮಾಡೋದು ಅಂತ, ಓಕೆನಾ. ಇದಾದ ನಂತರ ನೋಂದಣಿ ಸಂಖ್ಯೆ, ನಿಮ್ದು ಏನೊಂದು ನಂಬರ್ ಕೊಟ್ಟಿದ್ದಾರೆ ಅದನ್ನು ಆ್ಯಡ್ ಮಾಡಿ ಅಲ್ಲಿ ಅಲ್ಲಿ ಒಂದು ಕ್ಯಾಪ್ಚರ್ ಕೋಡ್ ಕಾಣುತ್ತೆ, ಓಕೆನಾ. ಆ ಕೋಡ್ನ ಆ್ಯಡ್ ಮಾಡಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಸ್ಟೇಟಸ್ ಏನಿದೆ ಅಂತ ಕೂಡ ಈ ಆ ಒಂದು ವೆಬ್ಸೈಟಲ್ಲಿ ನಿಮಗೆ ತಿಳಿಸ್ತಾರೆ. ಸೊ ನೀವು ಹೋಗಿ ಯಾರನ್ನೋ ಹೋಗಿ ಕೇಳೋದಕ್ಕಿಂತ ಸೊ ನೀವೇ ಚೆಕ್ ಮಾಡ್ಕೋಬೋದು, ಓಕೆನಾ. ಅಥವಾ ಯಾರೆಲ್ಲ ನಿಮ್ಮ ಮಕ್ಕಳು ಯಾರನ್ನ ಗೊತ್ತಿರೋರು ಓದಿರೋರು ಇದ್ದರೆ ಸೊ ನೀವು ಅವ್ರ ಹತ್ರ ಕೂಡ ಕೊಟ್ಟು ಈ ಥರ ನೋಡಪ್ಪ ನಂಬರ್ ಇದೆ, ಇದು ಚೆಕ್ ಮಾಡಿಕೊಡಿ ಅಂತ ಕೂಡ ಕೊಡ್ಬೋದು, ಓಕೆನಾ. ಇದು ಈ ಡೀಟೇಲ್ಸ್, ಓಕೆನಾ. ಸೊ ನಿಮಗೆ ಹದಿನೆಂಟನೇ ಕಂತು ಅಕ್ಟೋಬರ್ ಅಥವಾ ನವಂಬರಲ್ಲಿ ಬರುತ್ತೆ ಅಂತ ಕನ್ಫರ್ಮ್ ಮಾಡಿದ್ದಾರೆ, ಓಕೆನಾ. ಸೊ ಅಂದಾಜು ಹೇಳಿದ್ದಾರೆ ನವಂಬರಲ್ಲಿ ಬರುತ್ತೆ ಅಂತ, ಅಕ್ಟೋಬರ್ ಅಥವಾ ನವಂಬರಲ್ಲಿ, ಓಕೆನಾ. ಸೊ ಹೇಗೆ ಚೆಕ್ ಮಾಡೋದು, ಪೋರ್ಟಲಲ್ಲಿ ಹೇಗೆ ಚೆಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ.
ನೋಡಿ, ಇದು Website, ಓಕೆನಾ? ನಾನು ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕರ್ಕೊಂಬರುತ್ತೆ P M Kisan dot G O V dot in, ಓಕೆನಾ? ಸೊ ಇಲ್ಲಿ ನೀವು ಹೋಮ್ ಪೇಜ್ಗೆ ಹೋಗ್ಬೋದು ನೋಡಿ, ಓಕೆನಾ? ನೋಡಿ, ಇದು ಹೋಮ್ ಪೇಜು. ಒಂದು ನಿಮಿಷ, ಅದು ಲೋಡ್ ಆಗ್ತಾ ಇದೆ. ಸೊ ನೀವು ನೋಡ್ಬೋದು, ಓಕೆನಾ? ಇದು home page P M Kisan Samman Nidhi, ಓಕೆನಾ? ಇದು ಹೋಮ್ ಪೇಜು. ನಿಮಗೆ ರೈಟ್ ಸೈಡಲ್ಲೇ ಕಾಣುತ್ತೆ ನೋ your status ಅಂತ. ಸೊ ನೀವು ಹುಡ್ಕೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಇಲ್ಲಿದೆ. ನೀವು ಫಾರ್ಮರ್ ರಿಜಿಸ್ಟ್ರೇಷನ್ಗೆ ಇಲ್ಲಿದೆ. ಅದು ಫಾರ್ಮರ್ ಹೇಗೆ ನೀವು ರಿಜಿಸ್ಟ್ರೇಷನ್ ಹೇಗೆ ಮಾಡಿಸ್ಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಇವಾಗ ನೀವು ಸ್ಟೇಟಸ್ ತಿಳ್ಕೊಳ್ಳೋದಕ್ಕೆ ನೋ your status ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಎಂಟರ್ ರಿಜಿಸ್ಟರ್ ನಂಬರ್ನ ಎಂಟರ್ ಮಾಡಬೇಕು, ಓಕೆನಾ? ಸೊ ಮಾಡಿ ಈ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಿದೆ ಇಲ್ಲಿ ಆ್ಯಡ್ ಮಾಡಿದ್ರೆ ಗೆಟ್ ಒ ಟಿ ಪಿ ಬರುತ್ತೆ, ಓಕೆನಾ? ಇದು ನೋ your ರಿಜಿಸ್ ನೀವು ರಿಜಿಸ್ಟರ್ ನಂಬರ್ ಕೂಡ ಗೊತ್ತಿಲ್ಲ ಅಂದರೂ ಕೂಡ ನೀವು ಮೊಬೈಲ್ ನಂಬರ್ ಮುಖಾಂತರ ತೊಗೋಬೋದು, ಓಕೆನಾ? ಇದು ನಿಮ್ಮ ಇದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸ್ಟೇಟಸ್ ಗೊತ್ತಾಗುತ್ತೆ, ಓಕೆನಾ? ಸೊ ಇದು ಒಂದು ಏನಿದೆ P M Kisan Samman Nidhi ಯೋಜನೆ Amount ಅಕ್ಟೋಬರ್ ನವಂಬರ್ ಬರುತ್ತೆ ಅಂತಾರೆ. ಸ್ಟೇಟಸ್ ಚೆಕ್ ಮಾಡೋದಾದ್ರೆ ಈ ಥರ ಚೆಕ್ ಮಾಡ್ಕೋಬೋದು, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ಅನುಕೂಲ ಆಗಿದೆ ರೈತರಿಗೆ ಅಂದರೆ ಲೈ ಒಂದು ಲೈಕ್ ಕೊಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.